ರಾಜ್ಯ ರಾಜಕೀಯದ ಬಿಗ್ ಬ್ರೇಕಿಂಗ್ ಇದು. ಯಾರಿಗೆ ಸಿಗುತ್ತೆ ಬಿಜೆಪಿ ಪರಿಷತ್ ticket? News eighteen exclusive breaking. ರಾಜ್ಯ ರಾಜಕೀಯದ ಬಿಗ್ ಬ್ರೇಕಿಂಗ್ ಸುದ್ದಿಯನ್ನ ನಿಮ್ಮ News eighteen Kannada ಈಗ ನಿಮ್ಮ ಮುಂದೆ ಇಡ್ತಾ ಇದೆ. ಹಾಗಾದ್ರೆ ಯಾವುದು, ಯಾರಿಗೆ ಸಿಗುತ್ತೆ ಬಿಜೆಪಿ ಪರಿಷತ್ನ ಟಿಕೆಟ್? News eighteen ನ ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್. ಒಂದ್ ಕಡೆ ರಾಜ್ಯಸಭೆಯ ವಿಚಾರವನ್ನ ನೋಡಿದ್ವಿ, ಬಿಜೆಪಿಯಲ್ಲಿ ಏನಾಯ್ತು, ಯಾವ ರೀತಿಯಾಗಿ ಅಚ್ಚರಿ ಅಭ್ಯರ್ಥಿಗಳು ಹೊರ ಬಂದ್ರು. ಹಾಗಾದ್ರೆ ವಿಧಾನ ಪರಿಷತ್ ಕತೆ ಏನು, ವಿಧಾನ ಪರಿಷತ್ನಲ್ಲಿ ಏನ್ ಮಾಡಬಹುದಾದಂತಹ ಚಾನ್ಸಸ್ ಕೂಡ ಇದೆ ಅನ್ನುವಂತಹ ಆತಂಕ ಈಗ ಎಲ್ರಿಗೂ ಕೂಡ ಇದೆ. ಇದು ರಾಜ್ಯ ರಾಜಕೀಯದ ಬಿಗ್ ಬ್ರೇಕಿಂಗ್. ಯಾರಿಗೆ ಸಿಗುತ್ತೆ ಬಿಜೆಪಿಯ ಪರಿಷತ್ ಟಿಕೆಟ್? ಒಂದಷ್ಟು ಹೆಸರುಗಳು ಇತ್ತು, ಯಾರ್ಯಾರಿಗೆ ಕೊಡಬಹುದು ಅನ್ನುವಂತಹ ಲೆಕ್ಕಾಚಾರ ಇತ್ತು. ಬಟ್ ಏನಾಗಬಹುದು, ಯಾವ ರೀತಿಯ ಲೆಕ್ಕಾಚಾರವನ್ನ ಇಟ್ಟುಕೊಳ್ಳಲಾಗಿದೆ, ಇವೆಲ್ಲದರ ಸಂಪೂರ್ಣವಾದ ಮಾಹಿತಿಯನ್ನ, ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ, ಎಕ್ಸ್ಕ್ಲೂಸಿವ್ ಬ್ರೇಕಿಂಗ್ ಅನ್ನ ನಿಮ್ಮ News eighteen Kannada ಈಗ ಹೊರ ಹಾಕ್ತಾ ಇದೆ. ಹಾಗಾದ್ರೆ ಪರಿಷತ್ ಟೆನ್ಷನ್ ಏನೇನು? ಪರಿಷತ್ನ ಟೆನ್ಷನ್, ಟಿಕೆಟ್ ನ ಟೆನ್ಷನ್ ಯಾಕೆ? ರಾಜ್ಯಸಭೆಗೆ ಅತಿ ಅಚ್ಚರಿಯ ಹೆಸರುಗಳಂತೂ ಹೈ ಕಮಾಂಡ್ ನಿನ್ನೆ ಹೇಳಿದ್ದು. ಇದುವೇ ಒಂದು ರೀತಿಯ ಆತಂಕ ಈಗ ನಿನ್ನೆಯಿಂದ ಆರಂಭ ಆಗಿದೆ. ಈ ರೀತಿಯ ಆತಂಕ, ಈ ರೀತಿಯಾದಂತಹ ಒಂದು ಆಘಾತ ಬಿಎಸ್ವೈಗೆ high command ಬಿಗ್ Shock ಅನ್ನ ಕೊಟ್ಟಿದೆ. ಈಗ ಪರಿಷತ್ ಚುನಾವಣೆಯದ್ದೇ ಟೆನ್ಷನ್ ಯಾಕೆ? ಇದು ಈಗ ಬಿಎಸ್ವೈಗೆ ಈಗ ಆತಂಕಕ್ಕೆ ಕಾರಣ ಆಗ್ತಾ ಇರೋದು ಯಾಕೆ? ಒಂದು ರೀತಿಯಲ್ಲಿ ಟೆನ್ಷನ್ಗೆ ಅವರು ಒಳಗಾಗ್ತಾ ಇರೋದು ಯಾಕಂದ್ರೆ ಪರಿಷತ್ ಆಕಾಂಕ್ಷಿಗಳಿಗೆ ಈಗ ಡವ ಡವ ಶುರುವಾಗ್ಬಿಟ್ಟಿದೆ. ರಾಜ್ಯಸಭೆಯ ಮಾನದಂಡವನ್ನೇನಾದ್ರೂ ಅನುಸರಿಸಿದ್ರೆ ಹೇಗೆ? ಮಾತು ತಪ್ಪುವ ಆತಂಕದಲ್ಲಿದ್ದಾರೆ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು. ಯಾಕಂದ್ರೆ ವಿಧಾನ ಪರಿಷತ್ನ ನಾಲ್ಕು ಸ್ಥಾನ ಬಿಜೆಪಿಗೆ ಸಿಗಲಿದೆ. ಸರ್ಕಾರಕ್ಕಾಗಿ ತ್ಯಾಗ ಮಾಡಿದಾರಲ್ಲ ಆ ಸಂದರ್ಭದಲ್ಲಿ, ಆ ಒಂದು ತ್ಯಾಗ ಮಾಡಿದವರಿಗೆ ಸಿಎಂ ಅಭಯವನ್ನ ಕೊಟ್ಟಿದ್ದಾರೆ. ನಾನು ನಿಮ್ಮ ಕೈ ಬಿಡೋದಿಲ್ಲ, ಯಾವುದೇ ಕಾರಣಕ್ಕಾಗೂ ನಾನು ನಿಮ್ಮನ್ನ ಬಿಡುವಂತಹ ಪ್ರಶ್ನೆಯೇ ಇಲ್ಲ. ಯಾರ್ಯಾರಿಗೆ? ಶಂಕರ್ಗೆ, ಎಂ ಟಿ ಬಿ ನಾಗರಾಜ್ಗೆ, ವಿಶ್ವನಾಥ್ಗೆ ಸಿಎಂ ಅಭಯವನ್ನ ಕೊಟ್ಟಿದ್ದಾರೆ. ಆದ್ರೆ ನಿನ್ನೆ ಒಂದು Shock ಕೊಡ್ತಲ್ಲ, ಅಚ್ಚರಿ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ತಲ್ಲ ಹೈ ಕಮಾಂಡ್, ಇದುವೇ ಈ ರಾಜ್ಯಸಭೆ Shock ನಿಂದಾನೇ ಈಗ ಸಿಎಂಗೆ ಟೆನ್ಷನ್ ಆಗಿರೋದು. ಪರಿಷತ್ ಹೈಕಮಾಂಡ್ಗೆ ಆಘಾತದ ಭಯ ಇದೆ, ಹೈ ಕಮಾಂಡ್ ಇಲ್ಲೇನ್ ಮಾಡುತ್ತೋ ಅನ್ನುವಂಥದ್ದು. ಟಿಕೆಟ್ ಪಕ್ಕಾ ಅಂತ ಇದ್ದಂತಹ ಆಕಾಂಕ್ಷಿಗಳಿಗೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಹೈ ಕಮಾಂಡ್ ಮೀರಿ ಹೋಗುವಂತಿಲ್ಲ, ಹೈ ಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುವಂತೆ ಕೊಳ್ಳುತ್ತೆ ಅಂತ ಗೊತ್ತಾಗೋದಿಲ್ಲ. ಹೈ ಕಮಾಂಡ್ ಏನ್ ಬೇಕಾದ್ರೂ ಬೇರೆ ಬೇರೆ ಕಾರಣಗಳನ್ನ ಕೊಟ್ಟು ಅವ್ರು ಬೇಕು ಅಂತ ಹೇಳ್ಬೋದು, ಬೇಡ ಅಂತಾನೂ ಹೇಳಬಹುದು. ಸೊ ಇಲ್ಲಿ ಗೊಂದಲ ಇದೆ, ಟೆನ್ಷನ್ ಇದೆ. ಅದರಲ್ಲೂ ಕೂಡ ಸಿಎಂ ಬಿ ಎಸ್ ವೈಗೆ ಮಾತು ತಪ್ಪುವ ಒಂದು ಆತಂಕ ಕೂಡ ಇದೆ. ಈಗ ಪರಿಷತ್ ಆಕಾಂಕ್ಷಿ ಯಾರ್ಯಾರು ಅಂತ ನೋಡೋದಾದ್ರೆ ನಾವು ಎಚ್ ವಿಶ್ವನಾಥ್ ಅವರಿದ್ದಾರೆ, ಆರ್ ಶಂಕರ್ ಇದ್ದಾರೆ, ಎಂ ಟಿ ಬಿ ನಾಗರಾಜ್ ಇದ್ದಾರೆ, ಸಿ ಪಿ ಯೋಗೇಶ್ವರ್ ಇದ್ದಾರೆ. ಇವರೆಲ್ಲರೂ ಕೂಡ ಪರಿಷತ್ನ ಆಕಾಂಕ್ಷಿಗಳು. ಸೊ ಈಗಾಗಲೇ ಬಿ ಎಸ್ ಯಡಿಯೂರಪ್ಪ ಅವರು ಕೂಡ ಅವ್ರಿಗೆಲ್ರಿಗೂ ಮಾತು ಕೊಟ್ಟಿದ್ದಾರೆ, ನಾನ್ ನಿಮ್ಮನ್ನ ಕೈ ಬಿಡೋದಿಲ್ಲಪ್ಪ, ಯಾವುದೇ ಕಾರಣಕ್ಕೂ ನಾನು ಮಾತು ತಪ್ಪೋದಿಲ್ಲ, ನಿಮ್ಮೆಲ್ಲರನ್ನ ಕೂಡ ನಾನು ಪರಿಷತ್ಗೆ ಆಯ್ಕೆ ಮಾಡುವಂತಹ ಜವಾಬ್ದಾರಿ ನಂದು ಅನ್ನುವಂತಹ ಒಂದು ಮಾತನ್ನ ಕೊಟ್ಟಿದ್ದಾರೆ. ಬಟ್ ಏನಾಗಬಹುದು ಈ ಒಂದು ರಾಜ್ಯಸಭೆಯ ಅಭ್ಯರ್ಥಿಗಳ ವಿಚಾರವನ್ನ ನೋಡೋದಾದ್ರೆ ಆಲ್ರೆಡಿ ಬಿ ಎಸ್ ವೈಗೆ Shock ಅನ್ನ ಕೊಡಲಾಗಿದೆ, ಮುಖಭಂಗವನ್ನ ಮಾಡಿದಂತಾಗಿದೆ. ಈಗ ಮತ್ತೆ ಮಾತು ತಪ್ಪುವಂತಹ ಆತಂಕದಲ್ಲಿದ್ದಾರೆ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಿಪೋರ್ಟರ್ ಶ್ರೀನಿವಾಸ ಹಳಕಟ್ಟಿ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀನಿವಾಸ ಹಳಕಟ್ಟಿ, ಹೈ ಕಮಾಂಡ್ ಯಾವಾಗ ಎಂತಹ ನಿರ್ಧಾರವನ್ನ ಯಾವ ಸಂದರ್ಭದಲ್ಲಿ ತೆಗೆದುಕೊಳ್ಳುತ್ತೆ ಅಂತ ಯಾರೂ ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಂದಷ್ಟು ಕಾರಣಗಳನ್ನ ಕೂಡ ನೀಡೇ ನೀಡುತ್ತೆ ಹೈ ಕಮಾಂಡ್ ಇಂತಹ ಸಂದರ್ಭದಲ್ಲಿ. ಈಗ ಪರಿಷತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕಾಂಕ್ಷಿಗಳಿಗೆ ಬಿ ಎಸ್ ವೈಗೆ ಯಾವ ರೀತಿಯಾದಂತಹ ಆತಂಕ ಇದೆ, ಯಾವ ರೀತಿಯಾದಂತಹ ಒಂದು ರೀತಿಯಾದಂತಹ ಗೊಂದಲ ಈಗ ಏರ್ಪಾಡಾಗಿದೆ ಅಂತ ಹೇಳಿ.
ನವಿತಾ, ಪ್ರಮುಖವಾಗಿ ರಾಜ್ಯಸಭೆಯ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಯಡಿಯೂರಪ್ಪನವರ ಮಾತೇ ಅಂತಿಮ ಅಂತಕ್ಕಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಹೀಗಾಗಿ ಎಲ್ಲ ಆಕಾಂಕ್ಷಿಗಳು ಯಡಿಯೂರಪ್ಪ ಯಡಿಯೂರಪ್ಪನವರ ಮುಖಾಂತರವೇ ಒಂದು ಲಾಬಿಯನ್ನ ಒತ್ತಡವನ್ನು ಕೂಡ ಹೇರಿದ್ರು. ಅಂತಿಮವಾಗಿ ಕೋರ್ ಕಮಿಟಿ ಸಭೆಯಾಗಿ ಕೋರ್ ಕಮಿಟಿಯಲ್ಲೂ ಕೂಡ ಒಂದು ಯಡಿಯೂರಪ್ಪನವರ ಒಂದು ತೀರ್ಮಾನ ಇತ್ತು. ಆ ತೀರ್ಮಾನಕ್ಕೆ ಕೋರ್ ಕಮಿಟಿ ಕೂಡ ಬದ್ಧವಾಗಿತ್ತು. ಕೋರ್ ಕಮಿಟಿಯಿಂದನೇ ಒಂದು ಪಟ್ಟಿಯನ್ನ ಹೈಕಮಾಂಡ್ಗೆ ಕಳಿಸಲಾಗಿತ್ತು. ಆದ್ರೆ ಅಂತಿಮವಾಗಿ ಏನು ಐದು ಜನರ ಹೆಸರು ರಾಜ್ಯಸಭೆಗೆ ಕೇಳಿ ಬರ್ತಾ ಇತ್ತು, ಇವರೆಲ್ಲ ಏನು ಶಿಫಾರಸು ಮಾಡಿದ್ರು, ಈ ಶಿಫಾರಸನ್ನ ಹೈ ಕಮಾಂಡ್ ಒಪ್ಪಲಿಲ್ಲ. ಆಶ್ಚರ್ಯಕರವಾಗಿರ್ತಕ್ಕಂತಹ ಬೆಳವಣಿಗೆಯಲ್ಲಿ ಆಶ್ಚರ್ಯಕರವಾಗಿರ್ತಕ್ಕಂತಹ ಅಭ್ಯರ್ಥಿಗಳನ್ನ ಅಖಾಡಕ್ಕಿಳಿಸೋ ನಿಟ್ಟಿನಲ್ಲಿ ಬಿಜೆಪಿ ಸರ್ವಸನ್ನದ್ಧವಾಗಿದೆ. ಅದರಲ್ಲೂ ಕೂಡ ಪಕ್ಷಕ್ಕಾಗಿ ದುಡಿದಿರ್ತಕ್ಕಂಥ ತಳಮಟ್ಟದ ಕಾರ್ಯಕರ್ತರನ್ನ ಒಂದು ಆಯ್ಕೆ ಮಾಡೋದ್ರ ಮೂಲಕ ಒಂದು ಯಡಿಯೂರಪ್ಪನವರಿಗೆ ಮತ್ತು ಯಡಿಯೂರಪ್ಪನವರ ಆಪ್ತರಿಗೆ ಒಂದು Shock ನೀಡಿತ್ತು ಹೈ ಕಮಾಂಡ್. ಆದ್ರೆ ಇದೀಗ ಏನು ಪರಿಷತ್ ಚುನಾವಣೆ ಬರ್ತಾ ಇದೆ, ಈ ಒಂದು ಸಂದರ್ಭದಲ್ಲೂ ಕೂಡ ಯಡಿಯೂರಪ್ಪನವರ ಮೂಲಕ ಸಾಕಷ್ಟು ಒಂದು ಆಕಾಂಕ್ಷಿಗಳು ಲಾಬಿಯನ್ನ ಒತ್ತಡವನ್ನು ತರ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ರಾಜ್ಯಸಭೆಯಲ್ಲಿ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತು ಹೈ ಕಮಾಂಡ್, ಎಲ್ಲೋ ಒಂದ್ ಕಡೆ ಯಡಿಯೂರಪ್ಪನವರು ಕೂಡ ನಾವು ಲಾಬಿ ಮಾಡಿದ್ದೆ ಆದಲ್ಲಿ ನಮಗೂ ಕೂಡ Shock ಆದ್ರೆ ಹೇಗೆ ಅಂತಕ್ಕಂಥ ಒಂದು ಆತಂಕ ಕೂಡ ಇದೀಗ ಆಕಾಂಕ್ಷೆಗಳಲ್ಲಿ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಪ್ರಮುಖವಾಗಿ ಹದಿನಾರು ಸ್ಥಾನಗಳಿದೆ. ಹದಿನಾರು ಸ್ಥಾನಗಳಲ್ಲಿ ವಿಧಾನಸಭೆಯಿಂದ ಪರಿಷತ್ತಿಗೆ ನಾಲ್ಕು ಸ್ಥಾನಗಳಂತೂ ಬಿಜೆಪಿ ಗೆದ್ದೇ ಗೆಲ್ಲುತ್ತೆ ಮತ್ತು ಐದು ಸ್ಥಾನಗಳು ನಾಮನಿರ್ದೇಶನ ಆಗುತ್ತೆ, ಇದು ಕೂಡ ಬಿಜೆಪಿ ಪಾಲಾಗುತ್ತೆ. ಜೊತೆಗೆ ನಾಲ್ಕು ಶಿಕ್ಷಕ ಮತ್ತು ಪದವೀಧರ ಕ್ಷೇತ್ರಗಳೇನಿದೆ, ಇದರಲ್ಲೂ ಕೂಡ ಏಳು ಕ್ಷೇತ್ರಗಳನ್ನ ಬಿಜೆಪಿ ಗೆಲ್ಲೋ ನಿಟ್ಟಿನಲ್ಲಿ ಕೂಡ ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದೆ. ಆದ್ರೆ ಅಂತಿಮವಾಗಿ ನಾಮನಿರ್ದೇಶನಕ್ಕಾಗಿ ಕೂಡ ಒಂದು ಸಾಕಷ್ಟು ಜನ ಒಂದು ಯಡಿಯೂರಪ್ಪನವರ ಮೂಲಕ ಒಂದು ಒತ್ತಡವನ್ನು ತರ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾಮನಿರ್ದೇಶನ ಮಾಡ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಕೂಡ ಒಂದು ಕ್ಯಾಬಿನೆಟ್ ಯಡಿಯೂರಪ್ಪನವರು ತೀರ್ಮಾನಕ್ಕೆ ಬಿಟ್ಟಿತ್ತು. ಹೀಗಾಗಿ ಯಡಿಯೂರಪ್ಪನವರು ಒಪ್ಪಿರ್ತಕ್ಕಂತಹ, ಯಡಿಯೂರಪ್ಪನವರು ಆಯ್ಕೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಹೈ ಕಮಾಂಡ್ ಒಪ್ಪತ್ತಾ ಅಂತಕ್ಕಂಥದ್ದು. ಅಷ್ಟೇ ಅಲ್ಲ, ವಿಧಾನ ಪರಿಷತ್ ವಿಧಾನಸಭೆಯಿಂದ ವಿಧಾನ ಪರಿಷತ್ತಿಗೆ ಏನು ಆಯ್ಕೆ ಆಗಬೇಕು, ಇಲ್ಲೂ ಕೂಡ ಯಡಿಯೂರಪ್ಪನವರು ಆಯ್ಕೆ ಮಾಡಿದ್ದೆ ಅದರಲ್ಲಿ ಆ ಅಭ್ಯರ್ಥಿಗಳಿಗೆ, ಆ ಒಂದು ಆಕಾಂಕ್ಷಿಗಳಿಗೆ ಹೈ ಕಮಾಂಡ್ ಮಣೆ ಹಾಕತ್ತಾ ಅಂತಕ್ಕಂಥ ಒಂದು ಅನುಮಾನ ಕೂಡ ಇದೀಗ ಆಕಾಂಕ್ಷೆಗಳನ್ನು ಕಾಡ್ತಾ ಇದೆ. ಅದರಲ್ಲೂ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ಇತರೆ ಪಕ್ಷಗಳಿಂದ ಬಂದಿರತಕ್ಕಂಥ ವಿಶ್ವನಾಥ್ ಆಗಿರ್ಬೋದು, ಆರ್ ಶಂಕರ್ ಆಗಿರ್ಬೋದು, ಎಂ ಟಿ ಬಿ ನಾಗರಾಜ್ ಆಗಿರ್ಬೋದು, ಇವರು ಮಂತ್ರಿ ಸ್ಥಾನವನ್ನ, ಶಾಸಕ ಸ್ಥಾನವನ್ನ ತ್ಯಾಗ ಮಾಡಿ ಒಂದು ಬಿಜೆಪಿ ಸರ್ಕಾರ ರಚನೆಗೆ ಕಾರಣೀಕರ್ತರಾಗಿದ್ದಾರೆ. ಇವರನ್ನ ಪರಿಷತ್ ಸದಸ್ಯನಾಗಿ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಡ ಕೂಡ ಇತ್ತು. ಯಡಿಯೂರಪ್ಪನವರು ಕೂಡ ಇವರಿಗೆ ಒಂದು ಮಾತನ್ನು ಕೂಡ ಕೊಟ್ಟಿದ್ರು, ನಾನು ಪರಿಷತ್ ಸದಸ್ಯನಾಗಿ ನಿಮ್ಮನ್ನು ಮಾಡ್ತೇನೆ ಅಂತಕ್ಕಂಥದ್ದು.
ಹಾಗೆ ಸಂಪರ್ಕದಲ್ಲಿ ಶ್ರೀನಿವಾಸ್ ನಮ್ ಜೊತೆ ಈಗ ಪರಿಷತ್ ಆಕಾಂಕ್ಷಿ ಆಗಿರುವಂತಹ ಆರ್ ಶಂಕರ್ ಅವರು ಫೋನ್ ಸಂಪರ್ಕದಲ್ಲಿ ಬಂದಿದ್ರು.
ಆದ್ರೆ ಇದೀಗ ಯಡಿಯೂರಪ್ಪ
ಓಕೆ, ಅವರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡೋಣ. ಎಸ್ ಶ್ರೀನಿವಾಸ್ ಹೇಳಿ, ಈಗಾಗಲೇ ನೀವು ಹೇಳ್ತಾ ಇದ್ರಿ ಒಂದು ರೀತಿಯಲ್ಲಿ ಸಾಕಷ್ಟು ಆತಂಕ ಇದೆ ಈಗ ಅಂತ ಹೇಳಿ. ಸೊ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಮಾತು ತಪ್ಪುವಂತಹ ಒಂದು ರೀತಿಯ ಆತಂಕ ಇದೆಯಾ ಹೇಗೆ? ಜೊತೆಗೆ ಈಗ ಬಿ ಎಸ್ ಯಡಿಯೂರಪ್ಪ ಅವ್ರನ್ನ ನಂಬಿದ್ರೆ ಏನೋ ಆಗೋದಿಲ್ಲ ಅನ್ನುವಂತಹ ಸಂದೇಶ ಕೂಡ ರವಾನೆ ಆಗ್ತಾ ಇದೆಯಾ ಇಲ್ಲಿ ಹೇಗೆ ಅಂತ?
ಖಂಡಿತವಾಗಿಯೂ ಖಂಡಿತವಾಗಿಯೂ ನವಿತಾ, ಯಾಕಂದ್ರೆ ಖುದ್ದು ಯಡಿಯೂರಪ್ಪನವರೇ ಶಾಕ್ ಒಳಗಾಗಿದ್ದಾರೆ, ಆತಂಕಕ್ಕೀಡಾಗಿದ್ದಾರೆ. ಯಾಕೆ ನನ್ನ ಮಾತು ಹೈ ಕಮಾಂಡ್ ಮಟ್ಟದಲ್ಲಿ ನಡೀತಾ ಇಲ್ಲ ಅಂತಕ್ಕಂತ ಒಂದು ಅಸಮಾಧಾನ, ಒಂದು ಆತಂಕ ಯಡಿಯೂರಪ್ಪನವ್ರನ್ನ ಕಾಡ್ತಾ ಇದೆ. ಯಡಿಯೂರಪ್ಪನವ್ರನ್ನ ನಂಬಿನೇ ಒಂದು ತಮ್ಮ ತಮ್ಮ ಪಕ್ಷವನ್ನ, ತಮ್ಮ ತಮ್ಮ ಶಾಸಕ ಸ್ಥಾನವನ್ನ, ಮಂತ್ರಿ ಸ್ಥಾನವನ್ನ ತ್ಯಾಗ ಮಾಡಿ ಏನು ಬಂದಿದ್ರು ಅವರು ಕೂಡ ಒಂದು ಭರವಸೆಯನ್ನ ಯಡಿಯೂರಪ್ಪನವರು ಕೊಟ್ಟಿದ್ರು. ಅಂದ್ರೆ ಈ ಎಲ್ಲ ಆಕಾಂಕ್ಷೆ ಹೇಳೋ ಪ್ರಕಾರ ಯಡಿಯೂರಪ್ಪನವರು ರಾಜ್ಯದಲ್ಲಿ ಕೊಟ್ಟ ಮಾತಂತೆ ನಡೀತಕ್ಕಂಥ ಏಕೈಕ ರಾಜಕಾರಣಿ ಅಂದ್ರೆ yeddyurappa ಅಂತಕ್ಕಂಥ ಒಂದು ಮಾತನ್ನ ಇವರು ಪದೇ ಪದೇ ಹೇಳ್ತಾನೆ ಬಂದಿದ್ರು. ಆದ್ರೆ ಇದೀಗ ಯಡಿಯೂರಪ್ಪನವ್ರ ಮಾತು ಹೈ ಕಮಾಂಡ್ ಮಟ್ಟದಲ್ಲಿ ನಡೆಯುತ್ತಾ, ನಾವು ಕೂಡ ಪರಿಷತ್ ಸದಸ್ಯರಾಗ್ತೀವ ಅಂತಕ್ಕಂಥ ಒಂದು ಆತಂಕ, ಒಂದು ಪ್ರಶ್ನೆ ಈ ಆಕಾಂಕ್ಷೆಗಳನ್ನ ಕಾಡ್ತಾ ಇದೆ. ಅದರಲ್ಲೂ ಕೂಡ ಎಂ ಟಿ ಬಿ ನಾಗರಾಜ್ ಮತ್ತು ವಿಶ್ವನಾಥ್, ಆರ್ ಶಂಕರ್ ಬಹಳ ಒಂದು ವಿಶ್ವಾಸದಲ್ಲಿದ್ದಾರೆ, ನಾವು ಪರಿಷತ್ ಸದಸ್ಯರ ಆಗೇ ಆಗ್ತೀವಿ ಅಂತಕ್ಕಂಥದ್ದು. ಅಂದ್ರೆ ರಾಜ್ಯಸಭೆ ಚುನಾವಣಾ ಸಂದರ್ಭದಲ್ಲೂ ಕೂಡ ಒಂದು ಉಮೇಶ್ ಕತ್ತಿ, ಏನ್ ರಮೇಶ್ ಕತ್ತಿ ಅವರ ಪರವಾಗಿ ಒಂದು ಲಾಬಿ ಮಾಡಿದ್ರು.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಶ್ರೀನಿವಾಸ ಹಳಕಟ್ಟಿ. ನಮ್ ಜೊತೆ ಈಗ ಪರಿಷತ್ ಆಕಾಂಕ್ಷಿ ಆಗಿರುವಂತಹ ಎಚ್ ವಿಶ್ವನಾಥ್ ಅವರು ಫೋನ್ ಸಂಪರ್ಕದಲ್ಲಿದ್ದಾರೆ. ಓಕೆ, ಅವರ ಸಂಪರ್ಕ ಸರಿಯಾಗಿ ಸಾಧ್ಯ ಆಗ್ತಾ ಇಲ್ಲ. Srinivas Halakatti, thank you so much ಡೀಟೇಲ್ಸ್ಗೆ. ಒಟ್ಟಾರೆ ಈಗಾಗಲೇ ವಿಶ್ವನಾಥ್ ಆಗಿರಬಹುದು, ಜೊತೆಗೆ ಆರ್ ಶಂಕರ್ ಆಗಿರ್ಬೋದು, ಎಂ ಟಿ ಬಿ ನಾಗರಾಜ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಆಕಾಂಕ್ಷಿಗಳಾಗಿದ್ದಾರೆ. ಅವರ ಹತ್ರ ಇದರ ಬಗ್ಗೆ ಒಂದು ರೀತಿಯಾದಂತಹ ಪ್ರತಿಕ್ರಿಯೆ ಕೇಳುವಂತಹ ಪ್ರಯತ್ನವನ್ನ ನಾವು ಮಾಡಿದ್ವಿ, ಆದ್ರೆ ಪ್ರತಿಕ್ರಿಯೆ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಸೊ ನೋಡೋಣ ಏನಾಗಬಹುದು, ಇವರಲ್ಲಿರುವಂತಹ ಆತಂಕ ನಿಜಾನ, ಹಾಗಾದ್ರೆ ಅದು ಸತ್ಯ ಆಗುವಂತಹ ಏನಾದ್ರು ಲಕ್ಷಣಗಳು ಕಂಡು ಬರ್ತಾ ಇದೆಯಾ? ಅವರೇ ಇದಕ್ಕೆ ಉತ್ತರವನ್ನ ಕೊಡಬೇಕಾಗತ್ತೆ ಹೈ ಕಮಾಂಡ್ ನಿರ್ಧಾರದ ಮೇಲೆ. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ ಜೊತೆ ಈಗ ಪರಿಷತ್ ಆಕಾಂಕ್ಷಿ ಆಗಿರುವಂತಹ ಎಚ್ ವಿಶ್ವನಾಥ್ ಅವರೀಗ ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್ ಅವರೇ, ಈಗ ಒಂದ್ ರೀತಿಯಲ್ಲಿ ರಾಜ್ಯಸಭೆಯ ಟಿಕೆಟ್ ಅಭ್ಯರ್ಥಿಗಳ ಆಯ್ಕೆ ಹೈ ಕಮಾಂಡ್ ನೋಡಿದ್ರೆ ಎಲ್ರಿಗೂ ಕೂಡ ಆತಂಕ ಈಗ ಕಾಣಿಸ್ತಾ ಇದೆ. ಪರಿಷತ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಮ್ಗೆ ಇನ್ನೂ ಕೂಡ ಈಗ ಖಂಡಿತವಾಗ್ಲೂ ಕೂಡ ನಾನು ಆ ಪರಿಷತ್ಗೆ ಆಯ್ಕೆ ಆಗ್ತೀನಿ ಅನ್ನುವಂತಹ ನಂಬಿಕೆ ಇದೆಯಾ?
ಅಲ್ಲಯ್ಯ, ರಾಜಕಾರಣ ನಂಬಿಕೆಯ ಮೇಲೆ ನಡೆಯುವಂಥದ್ದು.
ಹ್ಮ್
ನಂಬಿಕೆ ಭರವಸೆಗಳು ಇಟ್ಕೊಂಡೇ ಹೋಗ್ತಾ ಇರ್ತೀವಿ.
ಹ್ಮ್
ಒಂದು ವೇಳೆ ತೀರ್ಮಾನಗಳು ಹೈ ಕಮಾಂಡ್ ಏನ್ ತಗೊಳುತ್ತೆ ಅದಕ್ಕೆ ತಲೆ ಬಾಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಓಕೆ, ಹೈ ಕಮಾಂಡ್ ಯಾವ ತೀರ್ಮಾನ ತೆಗೆದುಕೊಂಡ್ರು ಕೂಡ ನಿಮ್ಗೆ ಒಪ್ಪಿಗೆ ಇದೆ ಅಂತ ಹೇಳಿ.
ಅಷ್ಟೇ.
ಹ್ಮ್
ಹೌದು, high command is high command.
ಹ್ಮ್ ಮೂ
High command ಏನ್ ತೀರ್ಮಾನ ತಗೊಳುತ್ತೆ ಅದಕ್ಕೂ ಎಲ್ಲರೂ ಒಪ್ಕೋಬೇಕು.
ಹ್ಮ್ ಈಗ ನೀವು ಆಕಾಂಕ್ಷಿ ಕೂಡ ಹೌದು ಅಂತ ಹೇಳಿ, ಈಗ ಮೂವರು ಕೂಡ ಈಗ ಜಾತಿ ಲೆಕ್ಕಾಚಾರವನ್ನ ನಾವು ನೋಡಿದ್ರೆ ಮೂವರು ಕೂಡ ಕುರುಬ ಜಾತಿಗೆ ಸೇರುವಂತಹ ನಿಟ್ಟಿನಲ್ಲಿ, ಸೊ ಈ ಒಂದು ಸಂದರ್ಭದಲ್ಲಿ ಯಾರಿಗಾದ್ರೂ ಇಬ್ಬರಿಗೆ ಮಿಸ್ ಆಗುವಂತಹ ಚಾನ್ಸಸ್ ಇದ್ರು ಕೂಡ ಏನು ಟೆನ್ಷನ್ ಇಲ್ಲ ನಿಮ್ಗೆ.
ಅಲ್ಲಪ್ಪ, ಈಗ ಮೂರ್ ಜನ ಹೋದ್ಮೇಲೆ ತಾನೇ ಮುಖ್ಯಮಂತ್ರಿ ಆಗಿದ್ದಿವ್ರು, ಬಿಜೆಪಿ ಸರ್ಕಾರ ಬಂದಿದ್ದು.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಜನ ಕುರುಬರು, ನಾಲ್ಕು ಒಕ್ಕಲಿಗರು, ಲಿಂಗಾಯತರು ಎಲ್ಲ ಹೋಗ್ಬಿಡ್ತಾನೆ.
ಹ್ಮ್ ಹ್ಮ್
ಹಾಗಾಗಿ ಎರಡು ಮೂರು ಅದಕ್ಕೆ ಪ್ರಶ್ನೆ ಸಂಖ್ಯೆ ಇವೆಲ್ಲ ಬರಲ್ಲ ಲೆಕ್ಕಕ್ಕೆ.
ಹ್ಮ್ ಓಕೆ, ಈಗಲೂ ಕೂಡ ಸಿಎಂ ಮೇಲೆ ನಿಮ್ಗೆ ನಂಬಿಕೆ ಇದೆ?
ಅಪಾರವಾದ ನಂಬಿಕೆ ಇದೆ.
ಹ್ಮ್ ಹ್ಮ್ ರಾಜ್ಯಸಭೆಯ ಹ್ಮ್ ಹ್ಮ್
ಮತ್ತೆ ಈ ರಾಜ್ಯದಲ್ಲಿ ನಾಲ್ಗೆ ಮೇಲೆ ನಿಂತ ನಾಯಕ ಅವರು ಯಡಿಯೂರಪ್ಪನವರು.
ಹ್ಮ್ ಹ್ಮ್
ಹ್ಮ್
ಹ್ಮ್ ಈಗ ರಾಜ್ಯ ಸಭೆಯ ಮಾನದಂಡವನ್ನೇ ಏನಾದ್ರೂ ಅನುಸರಿಸಿದ್ರೆ ನಿಮ್ಮ ನಡೆ ಏನಿರುತ್ತೆ ಅಂತ ಹೇಳಿ.
ಆಗ್ಲಿ, ಯಾರಾದ್ರೂ ವರ್ಕರ್ಸ್ ಕೊಟ್ರೆ ಬೇಷ್, ಒಳ್ಳೇದೆ.
ಹ್ಮ್ ಏನು ಏನು ಬೇಜಾರಿಲ್ಲ ಆ ಸಂದರ್ಭದಲ್ಲಿ ವಿಶ್ವನಾಥ್ ಅವರಿಗೆ.
ರಾಜಕಾರಣದಲ್ಲಿ ಬೇಜಾರು ಅನ್ನೋದೇ ಇರಬಾರದು.
ಹ್ಮ್ ಹ್ಮ್ ಓಕೆ, ಈಗ ಬಿ ಎಸ್ ಯಡಿಯೂರಪ್ಪ ಅವರು ಮೂವರ ಹೆಸರುಗಳನ್ನ ಶಿಫಾರಸು ಮಾಡಿದ್ರು ರಾಜ್ಯಸಭೆಗೆ. ಆದ್ರೆ ನೋಡಿದ್ರೆ ಎಲ್ಲವೂ ಕೂಡ ಉಲ್ಟಾ ಆಗಿದೆ. ಕಾರ್ಯಕರ್ತರಿಗೆ, ಸಂಘಟನಾಕಾರರಿಗೆ ನೀಡುವಂತಹ ಪ್ರಯತ್ನವನ್ನ ಮಾಡಿದೆ. ಸೊ ಈ ಹಿನ್ನೆಲೆಯಲ್ಲಿ ಹ್ಮ್ ಹ್ಮ್ ಹ್ಮ್
ಅಲ್ಲ, ಒಳ್ಳೇದಾಯ್ತು, ಕಾರ್ಯಕರ್ತರಿಗೆ ಕೊಟ್ಟಿದ್ದಾರೆ. ಅದರಲ್ಲೂ ಒಬ್ರು ನಮ್ಮ ಸವಿತಾ ಸಮಾಜದವರಿಗೆ ಕೊಟ್ಟಿರುವಂತಹದ್ದು ಬಹಳ ಸಂತೋಷ.
ಹ್ಮ್ ಹೌದು. ಹ್ಮ್
ನಮ್ಮ ಹಿಂದುಳಿದ ವರ್ಗಗಳಲ್ಲಿ ಬಹಳ ಸೂಕ್ಷ್ಮಾತಿ ಸೂಕ್ಷ್ಮ ಜನಾಂಗ
ಹ್ಮ್ ಹ್ಮ್
ನಮ್ಮ ಸವಿತಾ ಸಮಾಜಕ್ಕೆ ಒಂದು ರಾಜ್ಯಸಭೆ ಕೊಟ್ಟಿರೋದು ಬಹಳ ಸಂತೋಷವಾದಂತ ವಿಚಾರ.
ಹ್ಮ್ ಹಾಗಾಗಿ ಈ ಸಂದರ್ಭದಲ್ಲಿ ಒಂದು ರೀತಿಯ ನೀವು ಆಕಾಂಕ್ಷಿ ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಹೈ ಕಮಾಂಡ್ ನಿರ್ಧಾರವನ್ನ ನೀವು ನಾವು ಪ್ರಶ್ನೆ ಮಾಡೋದಿಲ್ಲ, ಬೇರೆ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದೀರಿ.
ಖಂಡಿತ.
Yes, fine, thank you H Vishwanath ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕಾಗಿ.